Hi friends, welcome to my channel. Friends, ಇದನ್ನು ನಾವು ಅವಲಕ್ಕಿ ದಮ್ ಬಾತ್ ಮಾಡೋಣ. ಪಲಾವು ನೋಡಿ ಎಷ್ಟು ಚೆನ್ನಾಗಿದೆ, ಉದುರು ಉದುರಾಗಿ ಉದುರು ಉದುರಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಪಾನ್ಗೆ ಶೇಂಗಾ ಬೀಜ ಆಯಿಲ್ ಹಾಕಿ ಶೇಂಗಾ ಬೀಜ ಕಡಲೆಬೇಳೆಯನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಉದ್ದಿನ ಬೇಳೆನೂ ಕೂಡ ಹಾಕ್ಕೊಳ್ಳೋಣ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ಈಗ ಅದೇ ಸೈಡ್ಗೆ ಇಟ್ಕೊಂಡು ಈಗ ಅದೇ ಬಾಣಲಿಗೆ ಆಯಿಲ್ ಹಾಕಿ ಮತ್ತು ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ಚಕ್ಕೆ ಲವಂಗ, ಮರಾಠಿ ಮೊಗ್ಗು, ಒಂದೊಂದು ಏಲಕ್ಕಿ ಕಾಯಿ ಒಂದು, ಮತ್ತು ಹಸಿದು ಬಟಾಣಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕೊಂಡು ಗ್ರೀನ್ ಚಿಲ್ಲಿನ ಮತ್ತು ಕೊತ್ತ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕೊಂಡು ಕರಿಬೇವು ಸೊಪ್ಪು ಹಾಕೊಂಡು ಎಲ್ಲನೂ ಫ್ರೈ ಮಾಡೋಣ. ಈಗ ಕಟ್ ಮಾಡಿಟ್ಟಿರೋ capsicum, tomato, beans, carrot, beans, ನೂಕುಲು ಎಲ್ಲನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಎಲ್ಲರೂ ಇಷ್ಟಪಟ್ಟು ಮಕ್ಕಳು ದೊಡ್ಡವರೆಲ್ಲ ಇಷ್ಟಪಟ್ಟು ತಿಂತಾರೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊಳ್ಳೋಣ ಅದಕ್ಕೆ. ಈ ರೀತಿ ನೀವು ಈ ರೀತಿ ಮಾಡಿ ನೋಡಿ, ಎಲ್ಲರೂ ಒಂದು ಸ್ವಲ್ಪ ಒಂದು ತುತ್ತು ಹೆಚ್ಚಿಗೆ ತಿಂತಾರೆ. ಸ್ವಲ್ಪ ಅದಕ್ಕೆ ಅರಿಶಿಣನ ಕೂಡ ಸೇರಿಸ್ಕೊಂಡು ಮೇಲೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಉದುರಿಸ್ಕೊಂಡು ಅದನ್ನು ಕೂಡ ಸೇರಿಸ್ಕೊಂಡು ಎಲ್ಲನೂ ಫ್ರೈ ಮಾಡೋಣ. ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ನಾವು ಸಾಲ್ಟ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇವಾಗೆಲ್ಲ ಮೀ ಉರಿ ಮೀಡಿಯಮಾಗಿ ಇರಲಿ. ಸ್ವಲ್ಪ ಈಗ ನಾವು ಇದು ಮಾಡಿ ಮುಚ್ಚಿಡೋಣ, ಅದು ಇದಾಗಲಿ. ಈಗ ನಾನು ಒಂದು ಅರ್ಧ ಕೆ ಜಿ ಕ ಅಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ, ಐದು ಜನಕ್ಕೆ ಮೆಜರ್ಮೆಂಟು. ಅರ್ಧ ಕೆ ಜಿ ಕಡಿಮೆ ಇದೆ, ಮೂ ಒಂದು ಮುನ್ನೂರು ಗ್ರಾಮ್ ಇರಬೇಕು ಅನಿಸುತ್ತೆ, ಮುನ್ನೂರು ನಾನ್ನೂರು ಗ್ರಾಮ್ ಇದೆ. ಈಗ ನಾನು ಅದಕ್ಕೆ ಸ್ವಲ್ಪ ನೀರು ಚಿಮುಕಿಸಿದೆ, ಅದೆಲ್ಲ ಸ್ವಲ್ಪ ನಾವು ತಿರ್ಸ್ಕೊಳ್ಳೋಣ. ಈಗ ನಾವು ಅವಲಕ್ಕಿನ ಸ್ವಲ್ಪ ತೊಳೆದು ಇಟ್ಟಿದ್ವಿ, ಸೋರಿಸ್ಕೊಂಡು ನೀರಿರಬಾರ್ದು, ಗಟ್ಟಿ ಇರಬೇಕು, ಗಟ್ಟಿ ಅವಲಕ್ಕಿ. ಈಗ ಅದನ್ನು ಇದಕ್ಕೆ ಮಿಕ್ಸ್ ಮಾಡೋಣ. ನಾನು ಸ್ವಲ್ಪ ಆಫ್ಲೈನಲ್ಲಿ ಚಾಟ್ ಮಸಾಲೆ, ಇದು ಚಕ್ಕೆ ಲವಂಗ ಪೌಡ್ರ್ ಬರುತ್ತಲ್ಲ, ಗರಂ ಮಸಾಲೆ, ಗರಂ ಮಸಾಲೆನ ಹಾಕಿದ್ದೀನಿ. ವಿಡಿಯೋ ಅದನ್ನು ಮಾಡಿರಲಿಲ್ಲ, ನೀವು ಬ್ಯಾ ಮಾಡ್ಕೊಳ್ಳಿ. ಈಗ ಅರ್ಧ ಹೋಳು ನಿಂಬೆಹಣ್ಣನ್ನು ಕೂಡ ಇದಕ್ಕೆ ನಾವು ಹಿಂಡ್ಕೊಳ್ಳೋಣ. ನಾವು ಚಕ್ಕೆ ಲವಂಗ, ಮರಾಠಿ ಮೊಗ್ಗು, ಅನಾನಸ್ ಹೂವು ಎಲ್ಲನೂ ಹಾಕಿದ್ದೀವಲ್ಲ, ಸೇಮ್ ಬಿರಿಯಾನಿ ಸ್ಮೆಲ್ಲೇ ಬರ್ತಿದೆ. ಈ ರೀತಿ ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡಿ ಉರಿ ಮತ್ತು ಲೋ ಫ್ಲೇಮಲ್ಲಿ ಇರಲಿ. ಟೈಮಲ್ಲಿ ನಾವು ಶೇಂಗಾ ಬೀಜ ಮತ್ತು ಕಡಲೆ ಬೇಳೆ ಬೇಳೆಯನ್ನು ಹಾಕಿದ್ವಲ್ಲ, ಅದನ್ನು ಎತ್ತಿಟ್ಕೊಂಡ್ವಿ ಸೈಡಿಗೆ, ಅದನ್ನು ಈಗ ಹಾಕೊಳ್ಳೋಣ. ಕಾಯಿ ತುರಿಯನ್ನು ತುರಿದಿಟ್ಟಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ಮಾಡಿ ನೋಡಿ ನೀವು. ಇಷ್ಟು ಅವಲಕ್ಕಿ ಮಾಮೂಲಿ ಅವಲಕ್ಕಿ ಮಾಡಿರ್ತೀರ, ವೆಜಿಟೇಬಲ್ಸ್ ಹಾಕಿ ಇದನ್ನು ಈ ರೀತಿ ಮಸಾಲೆ ಹಾಕಿರಲ್ವಲ್ಲ, ಚಕ್ಕೆ ಲವಂಗ ಎಲ್ಲ ನೀವೇ ಗರಂ ಮಸಾಲೆನ ಈ ರೀತಿ ಮಾಡಿ ನೋಡಿ, ತುಂಬ ಟೇಸ್ಟಾಗಿ ಸ್ಮೆಲ್ಲು ಗಮ್ ಅಂತ ಇದೆ.
ಮತ್ತು ಉರಿ ಮಾತ್ರ ಲೋ ಫ್ಲೇಮಲ್ಲೇ ಇರಬೇಕು. ಮಕ್ಕಳೆಲ್ಲ ತುಂಬ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ನಾವು ಗಾರ್ಲಿಕ್ಕಾಗಿ ಸ್ಟೈಲಾಗಿ ಈಗ ಇದೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಮತ್ತೆ ಮೇಲೆ ಹಾಕೊಳ್ಳೋಣ. ಆವಾಗ ಸ್ವಲ್ಪ ಹಾಕಿದ್ವಿ, ಇವಾಗ ಸ್ವಲ್ಪ ಹಾಕೊಳ್ಳೋಣ. ನೀವು ಇದಕ್ಕೆ ಪುದೀನ ಪೋ ಪುದೀನ ಸೊಪ್ಪು ಬರುತ್ತಲ್ಲ, ಅದನ್ನು ಕೂಡ ಆರಾಮಾಗಿ ಹಾಕೋಬೋದು. ಸೇಮ್ ಬಿರಿಯಾನಿ ಇದೆ ಐಟಮ್ಸ್ ಎಲ್ಲ ಹಾಕಿರೋದು, ತುಂಬ ಟೇಸ್ಟಿ ಬರುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆಲ್ಲವ ಹಾಕೋದಕ್ಕೆಲ್ಲ ಚೆನ್ನಾಗಿದೆ. ಮತ್ತು ದೊಡ್ಡವ್ರಿಗೂ ಕೂಡ, ಅಲ್ಲಿ ಇಲ್ಲ ಅಂದ್ರೆ ವಯಸ್ಸಾದವ್ರಿಗೂ ಕೂಡ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಕಲರಾಗಿ ತುಂಬ ಕಲರಾಗಿದೆ, ಚೆನ್ನಾಗಿದೆ, ಕಲರ್ಫುಲ್ಲಾಗಿ. ವೆಜಿಟೇಬಲ್ಸು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದೀವಲ್ಲ, ಹಾಗಾಗಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಜೊತೆಗೆ ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ತಾಯಿದ್ರೆ ವಾವ್, ನೋಡ್ತಿದ್ರೆ ಬಾಯಲ್ಲಿ ನೀರೇ ಬರ್ತಿದೆ. ಈಗ ಒಂದು ಪ್ಲೇಟಿಗೆ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ನಿಧಾನಕ್ಕೆ. ಇದು ಯೆಲ್ಲೋ ಕಲರ್ ಇಲ್ಲ, ಬಟ್ಟಲ್ಲಿ ಅಡುಗೆ ಮನೆಯಲ್ಲಿ ಕಿಟಕಿ ಬೆಳಕಿಲ್ವಲ್ಲ, ಹಾಗಾಗಿ ಸ್ವಲ್ಪ ಲೈಟದು ಫ್ಲ್ಯಾಶ್ಗೆ ಈ ಥರ ಯೆಲ್ಲೋ ಕಾಣಿಸ್ತಿದೆ. ಇದು ಆ್ಯಕ್ಚುಲಿ ವೈಟಾಗಿ ಇರೋದು, ಮೀಡಿಯಮಾಗಿ. ಒಂದು ತಿಂಡಿ ಪ್ಲೇಟ್ಗೆ ಹಾಕೊಳ್ಳೋಣ. ನೋಡಿ, ಈ ರೀತಿ ಒಂದು ಪ್ಲೇಟ್ಗೆ ಬಡಿಸ್ಕೊಳ್ಳೋಣ. ಉದುರು ಉದುರಾಗಿ ಟೇಸ್ಟಿಗೆ ತುಂಬ ಚೆನ್ನಾಗಿದೆ. ನೋಡಿ, ಈ ಕಲರ್ ಇರೋದು ನಿಜವಾಗಿ ಬೆಳಕಲ್ಲಿ ಈ ಥರ ಬರ್ತಿದೆ, ಯೆಲ್ಲೋ ಕಲರ್ ಅಷ್ಟೇ. ನೀವು ಕೂಡ ಇದೇ ರೀತಿ ಮನೇಲಿ ಮಾಡ್ಕೊಂಡು ತಿನ್ನಿ, ಮಕ್ಕಳಿಗೆಲ್ಲ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ನೋಡಿ, ವಾವ್, ಸೂಪರಾಗಿದೆ. ನೋಡ್ತಾ ಇದ್ದರೆ ಬಾಯಲ್ಲಿ ನೀರೇ ಬರ್ತಿದೆ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ friends. Thank you friends, thank you very much.